ಬೈಕ್ ಟ್ಯಾಕ್ಸಿ ನಿಷೇಧಿಸಿರುವ ನ್ಯಾಯಾಲಯದ ಆದೇಶ ವಿರೋಧಿಸಿ ಬೆಂಗಳೂರಿನಲ್ಲಿಂದು ಬೈಕ್ ಟ್ಯಾಕ್ಸಿ ಕ್ಷೇಮಾಭಿವೃದ್ಧಿ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ದೂರದರ್ಶನದೊಂದಿಗೆ ಬೈಕ್ ಟ್ಯಾಕ್ಸಿ ಸವಾರ ಕೆಆರ್ಪುರಂ ನಿವಾಸಿ ಕಾಂತರಾಜು, ಹೈಕೋರ್ಟ್ ನೀಡಿರುವ ಆದೇಶದಿಂದ ಬೈಕ್ ಟ್ಯಾಕ್ಸಿ ಸವಾರರು ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ. ಶೀಘ್ರ ನ್ಯಾಯಾಲಯ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ಹೇಳಿದರು.
ಕೂಡ ಅವರು ತಣ್ಣೀರ್ ಬಟ್ಟೆ ಹಾಕಿದ್ದಾರೆ ಇವಾಗ ಹೈಕೋರ್ಟ್ ಇಂದ ನಮಗೆ. ದಯವಿಟ್ಟು ನಮಗೆ ನಾವು ಕೇಳ್ಕೊಳೋದಿಷ್ಟೇ, ದಯವಿಟ್ಟು ಬೇಗ ನಮಗೆ ಚಾಲನೆ ಮಾಡ್ಕೊಡ್ಬೇಕು ಸರ್. ನಾವು ಇದರಿಂದನೇ ಬದುಕ್ತಾ ಇರೋದು ಬೈಕ್ ಟ್ಯಾಕ್ಸಿಯಿಂದ.
ಮಾರತಹಳ್ಳಿ ನಿವಾಸಿ ಕೋಟಪ್ಪ, ಬೈಕ್ ಟ್ಯಾಕ್ಸಿ ನಿಷೇಧದಿಂದ ಜೀವನ ನಡೆಸಲು ತುಂಬಾ ಸಂಕಷ್ಟವಾಗಿದೆ. ಔಷಧಿಗೂ ಹಣವಿಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನಮ್ಮ ಓನರ್ ಅಂತೂ ಬೈ ಬೈತಾ ಮನೆ
ಕಾನೂನು ಚೌಕಟ್ಟಿನಲ್ಲಿ ಬೈಕ್ ಟ್ಯಾಕ್ಸಿಗೆ ಅವಕಾಶ ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು.
ಐದನೇ ತಾರೀಕು ಬಾಡಿಗೆ ಕಟ್ಟಬೇಕು, ನಾವು ಎಲ್ಲಿಂದ ಸಂಪಾದನೆ ಮಾಡಬೇಕು, ಏನೇನು ಮಾಡಬೇಕು? ನಮ್ಗಂತೂ ಬೈಕ್ ಟ್ಯಾಕ್ಸಿ ಇಲ್ದಿದ್ರೆ ನಮ್ಗೆ ಜೀವನನೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ನಮ್ಮಂತ ಲಕ್ಷಾಂತರ ಜನ ಇದ್ದಾರೆ ಅಂತೂ ನಮ್ಮ ಪಾಡಂತೂ ಹಿಂಗಿದೆ, ಬೇರೆ ಪಾಡಂತೂ ಹೆಂಗಿದೆ ಅಂತ ನನಗೂ ಒಂದು ಅರ್ಥ ಆಗ್ತಾ.
ಬಿಹಾರ ಮೂಲದ ಬೈಕ್ ಸವಾರ ವಿವೇಕ್ ಕುಮಾರ್, ಪ್ರತಿ ತಿಂಗಳು ಬೈಕ್ ಟ್ಯಾಕ್ಸಿಯಿಂದ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡುತ್ತಿದ್ದೆವು. ಬೈಕ್ ಟ್ಯಾಕ್ಸಿ ನಿಷೇಧದಿಂದ ಆರ್ಥಿಕವಾಗಿ ಸಮಸ್ಯೆ ಎದುರಾಗಿದ್ದು, ಜೀವನ ನಡೆಸಲು ಕಷ್ಟವಾಗುತ್ತಿದೆ ಎಂದರು.
पेट्रोल डलवाने के लिए नहीं है। सरकार से रिक्वेस्ट कर रहे हैं कि वो जल्दी चालू करे। इसके लिए कुछ जो करना करेंगे, कुछ रूल है तो दे, रूल फॉलो करेंगे हम लोग, बट बाइक टैक्सी चाहिए हमको।
ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ನ ಆಜಿ, ಬೈಕ್ ಟ್ಯಾಕ್ಸಿ ನಿಷೇಧದಿಂದಾಗಿ ಇದನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿದ್ದ ಹಲವಾರು ಮಂದಿಗೆ ಉದ್ಯೋಗವಿಲ್ಲದಂತಾಗಿದೆ.
ಜನ ಬೈಕ್ ಟ್ಯಾಕ್ಸಿ
ಈ ಬಗ್ಗೆ ತುರ್ತು ಗಮನಹರಿಸಬೇಕಾಗಿದೆ ಎಂದು ಹೇಳಿದರು.
ಯಾವ್ದೇ ರೀತಿ ಪರ್ಮಿಷನ್ ಕೊಡ್ತಾ ಇಲ್ಲ. ಇದು ದಯವಿಟ್ಟು ಎಲ್ಲರೂ ನ್ಯಾಯ ಕೊಡಬೇಕು. ಲಕ್ಷಾಂತರ ಜನ ಬೀದಿ ಪಾಲಾಗಿದ್ವಿ ಇವತ್ತು. ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ಬೈಕ್ ಟ್ಯಾಕ್ಸಿ ಜೀವನ ಮಾಡ್ತಾ ಇದ್ವಿ. ಆದ್ರೆ ಇವತ್ತೆಲ್ಲಾನು ಕೂಡ ಬೀದಿ ಪಾಲಾಗಿದ್ವಿ. ದಯವಿಟ್ಟು ಇದಕ್ಕೆ ಪರ್ಮಿಷನ್ ಕೊಟ್ಟು ನಮ್ಮ ಒಂದು ಉಪವಾಸ ಸತ್ಯಾಗ್ರಹಕ್ಕೆ ನಿಮ್ ಕಡೆ ಸಪೋರ್ಟ್ ಕೊಡ್ಬೇಕಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.